Hello everyone, welcome to Jnyan rashi channel. ಈ ವಿಡಿಯೋದಲ್ಲಿ ನಾವು ಫೋರ್ತ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ ಹದಿನಾಲ್ಕು, ಲೆಸನ್ ನಂಬರ್ ಫೋರ್ಟೀನ್, ಮಿತ್ರ ದ್ರೋಹಿ. ಇದು ಫೋರ್ತ್ ಸ್ಟ್ಯಾಂಡರ್ಡ್ನ ಕೊನೆಯ ಪಾಠ. ಈ ಪಾಠದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಒನ್, ಪದಗಳ ಅರ್ಥ ತಿಳಿಯಿರಿ. ಫಸ್ಟ್, ಬಿಡಾರ, ತಂಗುವ ಸ್ಥಳ ಆರ್ ಉಳಿದುಕೊಳ್ಳುವ ಸ್ಥಳ, stay in the tent. Second, ಸಂಗಡಿಗ, ಜೊತೆಯವ, companion. Third one, ತೋಪು, ಮರಗಳ ಸಮೂಹ, ಗ್ರೋವ್. ಫೋರ್ತ್, ದ್ರೋಹ, ವಂಚನೆ, ಚೀಟಿಂಗ್. ಫಿಫ್ತ್, ಜವಾಬ್ದಾರಿ, ಹೊಣೆ, ರೆಸ್ಪಾನ್ಸಿಬಿಲಿಟಿ. ಸಿಕ್ಸ್ತ್, ಮರುಕ, ಅನುಕಂಪ, ಸಿಂಪತಿ. ಸೆವೆಂತ್, ಪಾರಾಗು, ತಪ್ಪಿಸಿಕೊಳ್ಳು, ಎಸ್ಕೇಪ್. ಕ್ವಶನ್ ನಂಬರ್ ಟು, ವಿರುದ್ಧ ಪದಗಳನ್ನು ಬರೆಯಿರಿ. Write opposite words. ಉತ್ಸಾಹ, ನಿರುತ್ಸಾಹ, ಸೇವಕ, ರಾಜ, ಪಾಪ, ಪುಣ್ಯ, ಸಂಜೆ, ಮುಂಜಾನೆ, ಆಶ್ರಯ, ನಿರಾಶ್ರಯ, ಪ್ರಾಮಾಣಿಕ, ಅಪ್ರಾಮಾಣಿಕ, ಉಳಿಸು, ಅಳಿಸು. ಕ್ವಶನ್ ನಂಬರ್ ತ್ರೀ, ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ. Use in your own sentence. First, ಬೇಟೆ, ಸಿಂಹ ತನ್ನ ಆಹಾರಕ್ಕಾಗಿ ಬೇಟೆಯಾಡುತ್ತದೆ. ಸೆಕೆಂಡ್, ಇಷ್ಟ, ನನಗೆ ಮಾವಿನ ಹಣ್ಣು ಎಂದರೆ ತುಂಬ ಇಷ್ಟ. ಥರ್ಡ್, ಸೇವಕ, ರಾಜನ ಅರಮನೆಯಲ್ಲಿ ಸೇವಕರು ಇರುತ್ತಾರೆ. ಫೋರ್ತ್, ಬಿಡಾರ, ಬೇಟೆಯಾಡಲು ರಾಜ ಕಾಡಿನಲ್ಲಿ ಬಿಡಾರ ಹೂಡಿದನು. ಫಿಫ್ತ್, ಉತ್ಸಾಹ, ನಾನು ತುಂಬ ಉತ್ಸಾಹದಿಂದ ಕಥೆ ಕೇಳುತ್ತೇನೆ. ಕ್ವಶನ್ ನಂಬರ್ ಫೋರ್, ಕೆಳಗಿನ ವಾಕ್ಯಗಳಲ್ಲಿನ ಸರಿ ತಪ್ಪುಗಳನ್ನು ಗುರುತಿಸಿ. True or false. First, ರಾಜನಿಗೆ ನಾಡಿಗೆ ಹೋಗುವುದೆಂದರೆ ತುಂಬ ಇಷ್ಟ. ರಾಂಗ್, ತಪ್ಪು. ಸೆಕೆಂಡ್, ರಾಜನು ಆನೆಯನ್ನೇರಿ ಸಂಗಡಿಗರೊಡನೆ ಹೊರಟನು. ರಾಂಗ್, ತಪ್ಪು. ಥರ್ಡ್, ರಾಜನು ರೆಂಬೆಯೊಂದರ ಮೇಲೆ ಕುಳಿತನು. ರೈಟ್, ಸರಿ. ಫೋರ್ತ್, ಕರಡಿಯು ಸಿಂಹವನ್ನು ಅಟ್ಟಿಸಿಕೊಂಡು ಬಂದಿತು. ರಾಂಗ್, ತಪ್ಪು. ಫಿಫ್ತ್, ರಾಜನು ಕರಡಿಯ ಬೆನ್ನಿಗೊರಗಿ ನಿದ್ದೆಗೆ ಜಾರಿದನು. ಸರಿ, ಟ್ರೂ. ಸಿಕ್ಸ್ತ್, ಕರಡಿಯ ದುಸ್ಥಿತಿಯನ್ನು ಕಂಡು ಸಿಂಹಕ್ಕೆ ಸಂತೋಷವಾಯಿತು. ರಾಂಗ್, ತಪ್ಪು. ಕ್ವಶನ್ ನಂಬರ್ ಫೈವ್, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Fill in the blanks. First, ರಾಜನು ಮಾರ್ಗ ಮಧ್ಯದಲ್ಲಿ ದಾರಿ ತಪ್ಪಿ ತನ್ನ ತಂಡದಿಂದ ಬೇರೆಯಾದನು. ಸೆಕೆಂಡ್, ರಾಜನು ಕುದುರೆಯನ್ನು ತೋಪಿನಲ್ಲಿ ಕಟ್ಟಿದನು. ಥರ್ಡ್, ಮಧ್ಯರಾತ್ರಿ ಹೊತ್ತಿಗೆ ಸಿಂಹವು ಮರದ ಬಳಿ ಬಂದಿತು.
ಫೋರ್ತ್, ಈಗ ನೀನು ವಿಶ್ರಾಂತಿ ತೆಗೆದುಕೋ. ಫಿಫ್ತ್, ನಾನು ಈ ಮನುಷ್ಯನನ್ನು ನಂಬಿ ಮೋಸ ಹೋದೆ. ಸಿಕ್ಸ್ತ್, ರಾಜ ತಾನು ಮಾಡಿದ ಕೃತ್ಯದಿಂದಾಗಿ ಜೀವನ ಪರ್ಯಂತ ಕೊರಗಿದನು. ಕ್ವಶನ್ ನಂಬರ್ ಸಿಕ್ಸ್, ಏಕವಚನ ಬಹುವಚನ ಬರೆಯಿರಿ. Write singular plurals. ಉದಾಹರಣೆ: ರಾಜ ರಾಜರು, ಬೇಟೆಗಾರ ಬೇಟೆಗಾರರು, ಸೇವಕ ಸೇವಕರು, ಸ್ನೇಹಿತ ಸ್ನೇಹಿತರು, ಮನುಷ್ಯ ಮನುಷ್ಯರು, ಅವನು ಅವರು, ಅವಳು ಅವರು. ಕ್ವಶನ್ ನಂಬರ್ ಸೆವೆನ್, ಯಾರು ಯಾರಿಗೆ ಹೇಳಿದರು? Who said to whom? First, ಇನ್ನು ನಾವಿಬ್ಬರು ಸ್ನೇಹಿತರು. ಈ ಮಾತನ್ನು ಕರಡಿಯು ರಾಜನಿಗೆ ಹೇಳಿತು. ಸೆಕೆಂಡ್, ನಿನ್ನ ಪಕ್ಕದಲ್ಲಿ ಮಲಗಿರುವ ಆ ಮನುಷ್ಯನನ್ನು ಮರದಿಂದ ತಳ್ಳು. ಈ ಮಾತನ್ನು ಸಿಂಹವು ಕರಡಿಗೆ ಹೇಳಿತು. ಥರ್ಡ್ ಒನ್, ನಾನು ಬದುಕಿದರಾಯಿತು, ಕರಡಿಗೇನಾದರಾಗಲಿ. ಈ ಮಾತನ್ನು ರಾಜನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡನು. ಫೋರ್ತ್, ಬಾ ಒಟ್ಟಿಗೆ ಸ್ನೇಹಿತರಾಗಿ ಬಾಳೋಣ. ಈ ಮಾತನ್ನು ಸಿಂಹವು ಕರಡಿಗೆ ಹೇಳಿತು. ಕ್ವಶನ್ ನಂಬರ್ ಏಯ್ಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ರಾಜನು ಏಕೆ ಕಾಡಿಗೆ ಹೋದನು? ಉತ್ತರ, ರಾಜನು ಬೇಟೆಯಾಡಲು ಕಾಡಿಗೆ ಹೋದನು. ಪ್ರಶ್ನೆ ಎರಡು, ರಾಜನು ಯಾವುದರ ಮೇಲೆ ಕುಳಿತುಕೊಂಡನು? ಉತ್ತರ, ರಾಜನು ಮರದ ರೆಂಬೆಯೊಂದರ ಮೇಲೆ ಕುಳಿತುಕೊಂಡನು. ಪ್ರಶ್ನೆ ಮೂರು, ಕರಡಿಯನ್ನು ಅಟ್ಟಿಸಿಕೊಂಡು ಬರುತ್ತಿದ್ದ ಪ್ರಾಣಿ ಯಾವುದು? ಉತ್ತರ, ಕರಡಿಯನ್ನು ಅಟ್ಟಿಸಿಕೊಂಡು ಬರುತ್ತಿದ್ದ ಪ್ರಾಣಿ ಸಿಂಹ. ಪ್ರಶ್ನೆ ನಾಲ್ಕು, ಕರಡಿಯು ರಾಜನಿಗೆ ಹೇಳಿದ ಧೈರ್ಯದ ಮಾತುಗಳೇನು? ಉತ್ತರ, ಕರಡಿಯು ರಾಜನಿಗೆ ಹೆದರಬೇಡ, ನಾನು ನಿನಗೆ ಯಾವುದೇ ಅಪಾಯ ಮಾಡುವುದಿಲ್ಲ, ನಾವಿಬ್ಬರೂ ಇನ್ನು ಸ್ನೇಹಿತರು ಎಂಬ ಧೈರ್ಯದ ಮಾತುಗಳನ್ನು ಹೇಳಿತು. ಪ್ರಶ್ನೆ ಐದು, ಕರಡಿಯು ಯಾರ ಬೆನ್ನಿಗೊರಗಿ ನಿದ್ದೆ ಮಾಡಿತು? ಉತ್ತರ, ಕರಡಿಯು ರಾಜನ ಬೆನ್ನಿಗೊರಗಿ ನಿದ್ದೆ ಮಾಡಿತು. ಪ್ರಶ್ನೆ ಆರು, ಮಧ್ಯರಾತ್ರಿ ಬಂದ ಸಿಂಹವು ಕರಡಿಗೆ ಹೇಳಿದ ಮಾತುಗಳೇನು? ಉತ್ತರ, ಮಧ್ಯರಾತ್ರಿ ಬಂದ ಸಿಂಹವು ಕರಡಿಯನ್ನು ಕರೆದು, ನಿನಗೆ ಬದುಕುವ ಆಸೆಯಿದ್ದರೆ ನಿನ್ನ ಪಕ್ಕದಲ್ಲಿ ಮಲಗಿರುವ ಆ ಮನುಷ್ಯನನ್ನು ಮರದಿಂದ ತಳ್ಳು, ಅವನನ್ನು ತಿನ್ನುತ್ತೇನೆ, ನಿನ್ನನ್ನು ಬಿಡುತ್ತೇನೆ ಎಂದು ಹೇಳಿತು.
ಪ್ರಶ್ನೆ ಏಳು, ಕರಡಿಯು ಸಿಂಹಕ್ಕೆ ಏನೆಂದು ಉತ್ತರಿಸಿತು? ಉತ್ತರ, ಕರಡಿಯು ಸಿಂಹಕ್ಕೆ ರಾಜ ನನ್ನನ್ನು ಸ್ನೇಹಿತನೆಂದು ನಂಬಿ ನನ್ನೊಟ್ಟಿಗೆ ಮಲಗಿರುವನು, ಅವನ ರಕ್ಷಣೆ ನನ್ನ ಜವಾಬ್ದಾರಿ ಎಂದು ಉತ್ತರಿಸಿತು. ಪ್ರಶ್ನೆ ಎಂಟು, ರಾಜನು ನಿದ್ದೆಯಲ್ಲಿದ್ದ ಕರಡಿಯನ್ನು ಏಕೆ ತಳ್ಳಿದನು? ಉತ್ತರ, ಸಿಂಹದ ಮಾತನ್ನು ಕೇಳಿ ರಾಜ ತಾನು ಬದುಕಿದರಾಯಿತು, ಕರಡಿಗೇನಾದರಾಗಲಿ ಎಂದುಕೊಂಡು ರಾಜ ನಿದ್ದೆಯಲ್ಲಿದ್ದ ಕರಡಿಯನ್ನು ತಳ್ಳಿದನು. ಪ್ರಶ್ನೆ ಒಂಬತ್ತು, ಸಿಂಹವು ಪರಿವರ್ತನೆಯಾಗಲು ಯಾರು ಕಾರಣರು? ಉತ್ತರ, ಸಿಂಹವು ಪರಿವರ್ತನೆಯಾಗಲು ಕಾರಣ ಕರಡಿ. ಪ್ರಶ್ನೆ ಹತ್ತು, ನಂಬಿದವರಿಗೆ ಏನು ಮಾಡಬಾರದು? ಉತ್ತರ, ನಂಬಿದವರಿಗೆ ವಂಚನೆ ಅಥವಾ ದ್ರೋಹ ಮಾಡಬಾರದು. ಸಾಕು ಪ್ರಾಣಿ ಮತ್ತು ಕಾಡು ಪ್ರಾಣಿಗಳನ್ನು ಪಟ್ಟಿ ಮಾಡಿರಿ. ಸಾಕು ಪ್ರಾಣಿಗಳು ಡೊಮೆಸ್ಟಿಕ್ ಎನಿಮಲ್ಸ್, ಕಾಡು ಪ್ರಾಣಿಗಳು ವೈಲ್ಡ್ ಎನಿಮಲ್ಸ್. ಸಾಕು ಪ್ರಾಣಿಗಳು ನಾಯಿ ಡಾಗ್, ಬೆಕ್ಕು ಕ್ಯಾಟ್, ಹಸು ಕೌ, ಕುದುರೆ ಹಾರ್ಸ್, ಕುರಿ ಶೀಪ್, ಎಮ್ಮೆ ಬಫೆಲೋ. ಕಾಡು ಪ್ರಾಣಿಗಳು ವೈಲ್ಡ್ ಎನಿಮಲ್ಸ್ ಹುಲಿ ಟೈಗರ್, ಸಿಂಹ ಲಯನ್, ಆನೆ ಎಲಿಫೆಂಟ್, ಜಿಂಕೆ ಡೀರ್, ಕರಡಿ ಬಿಯರ್, ಚಿರತೆ cheetah. Thanks for watching. If you like this video, please subscribe Jnyan Rashi channel. Please support me. Thank you.